Hi guys, everyone, welcome back to my YouTube channel. So yes, ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ, ಆ್ಯಂಡ್ ಇವತ್ತು ಬೆಂಗಳೂರು ಕರಗ ಇರೋದ್ರಿಂದ ಅಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಇನ್ನೂ ಒಂದು ಸ್ಪೆಷಲ್ ಏನಂದರೆ, ನಾನು ಇಲ್ಲಿ ಕಿವಿ ಚುಚ್ಚಿಸ್ತಾ ಇದ್ದೀನಿ. ಸೊ ಅದನ್ನು ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಅದಾದ್ಮೇಲೆ ಬೆಂಗಳೂರು ಕರಗ ಇದೆ ಅಲ್ವಾ, ಆ್ಯಸ್ ಅ ಬೆಂಗಳೂರಿಯನ್ ಆಗಿ ಹೋಗಲೇಬೇಕು, ಹೋಗ್ತಾ ಇದ್ದೀವಿ. ಆ್ಯಂಡ್ ಇದೇನು ಫಸ್ಟ್ ಟೈಮ್ ಅಲ್ಲ, ತ್ರೀ ಟೈಮ್ಸ್ ಹೋಗಿದ್ದೀವಿ. ಸೊ ಹಾಗೆ ನಿಮ್ಮನ್ನ ಕರ್ಕೊಂಡು ಹೋಗಿ ಬೆಂಗಳೂರು ಕರಗ ಅಂತ ತೋರಿಸೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ನೈಟ್ ಅಲ್ವಾ ನಡೆಯೋದು, ಸೊ ಲೇಟಾಗಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಯಾ, ನಮ್ಮ ಮನೇಲಿ ನಮ್ಮಮ್ಮ ಇವತ್ತು ಪೌರ್ಣಮಿ ಅಂತೆ ಬೇರೆ ಗೈಸ್. ಸೊ ನಮ್ಮಮ್ಮ ರೆಡಿಯಾಗಿ ಕೂತಿದ್ದಾರೆ. ಆ್ಯಂಡ್ ಇನ್ನೊಂದು ಬೇಜಾರು ವಿಷಯ ಏನಂದರೆ, ನಮ್ಮ ಲವ್ ಬರ್ಡ್ಸ್ ಒಂದು ಸತ್ತೋಯ್ತು ಇವತ್ತು. ಎಂತಕಮ್ಮ?
ಏನು?
ಲವ್ ಬರ್ಡ್ ಸತ್ತೋಯ್ತು ಹೇಳು, ಹೇಳಮ್ಮ.
ಯಾರೋ ಮಾಟ ಮಂತ್ರ ಮಾಡಿಸಿದರೆ ಅದು ನಮ್ಗೆ ತಗಲೋದನ್ನ ಲವ್ ಬರ್ಡ್ಸ್ ತಗಲ್ಬಿಟ್ಟು ಪಾಪ ಸತ್ತೋಗ್ಬಿಟ್ಟಿದೆ. ನಮ್ಗಾಗದಿರೋರು ಏನೋ ಮಾಡಿಸಿರ್ಬೇಕು ಅದಕ್ಕೆ.
ಈ ಥರ ಸೂಪರ್ಸ್ಟಿಷಿಯಸ್ ನಂಬ್ತಾರೆ ಗೈಸ್ ನಮ್ಮಮ್ಮ. ಓಕೆ ಗೈಸ್, ಬಾಯ್, ಆಮೇಲೆ ಸಿಗ್ತೀನಿ ಕಿವಿ ಚುಚ್ಚಿಸ್ಬೇಕಾದ್ರೆ. ನಮ್ಮಮ್ಮನೇ ಸ್ಪಾನ್ಸರ್. ನಮ್ಮಮ್ಮ ಈಗ ನನ್ನ ಕಿವಿ ಚುಚ್ಚಕ್ಕೆ ಕರ್ಕೊಂಡು ಹೋಗ್ತೈತೆ ಗೈಸ್.
ಇಲ್ಲ ಫ್ರೆಂಡ್ಸ್.
ಏ ಇಲ್ಲ. ಸೊ ಇವತ್ತು ಪೌರ್ಣಮಿ ಪ್ರಯುಕ್ತ, ಇವತ್ತು ಒಳ್ಳೆ ಪೌರ್ಣಮಿ ಅಂತೆ. ಸೊ ಅದಕ್ಕೆ ನಮ್ಮಮ್ಮ ನಮ್ಮನ್ನ ನಮ್ಮ ಮನೆ ಹತ್ರ ಇರೋ ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ರು. ಇದು ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ ಆ್ಯಂಡ್ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ guys, we are lucky. ಪ್ರಸಾದ.
ಮನೆಗೆ ತಗೊಂಡು.
We are going, guys. After a long, long back, ಎಲ್ಲರೂ ಬಂದ್ವಿ.
ಕಹಿ ಕಹಿನಾ?
ನಾನು ಇದನ್ನ ಜೋಪಾನ ಮಾಡ್ಲಾ ಇಲ್ಲ ಈ ರಶಲ್ಲಿ ಏನು ಮಾಡಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಸ್ವಲ್ಪ ಕೂತ್ಕೊಳ್ಳೋಕೆ ಪ್ರಾಬ್ಲಮ್, ಕೂತ್ಕೊಂಡು ಫೋನ್ ನೋಡ್ಕೊಂಡು.
ಬಟ್ ಓಕೆ,
ಹಾ.
ಸೆಕೆಂಡ್
ಮಾಡ್ತೀಯ ಎಲ್ಲಾನು ಲೇ. ನೋಡಿ ಗೈಸ್, ಈಗ ಬಾದಾಮಿ ಹಾಲು.
Gas, hi gas.
Hi gas. ನಂಗ್ ಬೇಡ ಗಾಯ್ಸ್, ಯಾರಿಗ್ ಬೇಕು ಹೇಳಿ, ಕಮೆಂಟ್ ಮಾಡಿ ಕೊಡ್ತೀನಿ. ಚೆನ್ನಾಗಿದೆ.
ಬೆಂಗಳೂರು ಕರಗ ನೋಡೋಕ್ಕೆ DK Shivakumar ಬಂದಿದ್ದರು. ಆದರೆ ಅವ್ರ ಮುಂದೆನೇ ಅವರೆಲ್ಲರೂ ಮೋದಿ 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 ಅಂತ ಕಿರಿಚ್ತಾ ಇದ್ದಾರೆ. ಮೇಲೆ ತಿರ್ಗಾ when it's comes to RCB ಬಿಟ್ಕೊಡೋ ಮಾತೇ ಇಲ್ಲ. ಎಲ್ಲಿದ್ರೂ RCB RCB ಲವರ್ಸ್ಗಳೇ. ಏನಂತೀರ ಗೈಸ್? ಕಮೆಂಟ್ ಮಾಡಿ. ಸೊ ಎಸ್, ಎಷ್ಟೊತ್ತು ಆದಮೇಲೆ ಆಲ್ಮೋಸ್ಟ್ 2:15ಗೇನೋ ತೇರು ಎಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಸಿಕ್ಕಾಪಟ್ಟೆ ಜನ ಗೈಸ್, ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡಿ. ಬಟ್ ಆದರೆ ತುಂಬ ಹತ್ರದಿಂದ ಕರ್ಗನ ಮತ್ತು ತೇರನ್ನ ನೋಡ್ತಾ ಇದ್ವಿ. ಆದರೆ ಇವತ್ತು ತುಂಬ ದೂರದಿಂದ ನೋಡಿ ತುಂಬ ಬೇಜಾರಾಯಿತು. ಆ್ಯಂಡ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿಲ್ಲ ಬಂದಿದ್ದಕ್ಕೆ. Guys, finally we are done with Bangalore Karaga, Bengaluru Karaga. Guys, ಮನೆಗೆ ಹೋಗಿ ಮಾತಾಡ್ತೀನಿ ಇದ್ರ ಬಗ್ಗೆ. ನನಗೆ ತುಂಬ ಬೇಜಾರಾಗಿದೆ. ವರ್ಸ್ಟ್ ಗೈಸ್. ನಮ್ಮ ಬೆಂಗಳೂರಲ್ಲಿ ಲಿಟ್ರಲಿ ಎಷ್ಟು ಜನ ಇದ್ದಾರೆ ಅಂದರೆ, ದೇವ್ರೆ. ಫ್ಯಾಮಿಲೀಸ್ ಬಂದಿರೋದೆಲ್ಲ ಕಡಿಮೆ, ಬರೀ ಹುಡುಗರು ಹುಡುಗರು ಬಂದಿರೋದು ಜಾಸ್ತಿ. ಆ್ಯಂಡ್ ಚಪ್ಪರ್ ಹುಡುಗರು ಯಾವ ರೇಂಜಿಗೆ ತಳ್ತಿದ್ದಾರೆ ಅಂದರೆ, ಫುಲ್ ನಾನು ತಳ್ಬಿಟ್ಟಿದ್ದೀನಿ ಇವತ್ತೆಲ್ರೂ.
ಫುಲ್ಲು ಸುಸ್ತಾಯಿತು ಗೈಸ್, ಎಲ್ಲೂ ಕುತ್ಕೊಂಡಿಲ್ಲ. 1.5 an hour, 2 ಅವರ್ಸಿಂದ ಬರೀ ನಿಂತ್ಕೊಂಡೇ ಇದ್ದೀವಿ. ಸೊ ಈಗ ಹೊರಡಬೇಕು. ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ 3 ಮುಗೀತು. ಹೇಳ್ದೆ ಅಲ್ವಾ ಗೈಸ್, ಬರೀ ಹುಡುಗರೆ, ಎಲ್ಲೋ ರೇರ್ ಒಂದು ಫ್ಯಾಮಿಲಿ ಅಥವಾ ಹುಡುಗಿರು. ಯಪ್ಪ.
ಇವಾಗ ಬುಕ್ ಮಾಡಿದ್ರೆ ಕಣೆ.
Welcome back. So S, ಇದಾಗಿತ್ತು ಬೆಂಗಳೂರು ಕರ್ಗದ ವ್ಲಾಗ್. ತುಂಬ ಬೇಜಾರಾಯಿತು, because almost ಒಂದು 2 ಸೆಕೆಂಡ್ಸ್ ಏನೋ ಅಷ್ಟೇ ಕರ್ಗ ನೋಡಿದ್ದು. ಇನ್ನು ಬರೀ ಮಿಕ್ಕಿದ್ದ ಟೈಮ್ ಎಲ್ಲ ಬರೀ ತಳ್ಳಾಡಿದ್ದೇ ಆಯಿತು. ಸೊ ಈ ಸತಿ ತುಂಬ ಜನ ಇದ್ದರು. ನಾನು ಆಲ್ಮೋಸ್ಟ್ ಇದು ಫೋರ್ತ್ ಟೈಮ್ ಅಂತ ಹೇಳಿದೆ ಅಲ್ವಾ, ನಂದು 3 ಇಯರ್ಸ್ ಕೂಡ ಹೋಗಿದ್ದೀನಿ, ಯಾವತ್ತೂ ಇಷ್ಟು ರಶ್ ಇರಲಿಲ್ಲ. ನಿನ್ನೆ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಎಸ್, ಬೇಜಾರಾಯಿತು ನೀಟಾಗಿ ನೋಡೋಕ್ಕಾಗಿಲ್ಲ ಅಂತ. ಬಟ್ that's okay, ಬಾಯ್. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಅಂದ್ಕೊಂಡು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. ಬಾಯ್.